ನಮಸ್ಕಾರ ಯೂಟ್ಯೂಬ್ ಗೆಳೆಯರೇ, ನಾನು ಕಬ್ಬಿನ ಜಮೀನಲ್ಲಿ ಬಂದೀನಿ. ನೋಡ್ಬೇಕಿಲ್ಲಿ ಕಬ್ಬು ಯಾವ ಥರ ಎಲ್ಲ ಶೆಲ್ದು ಯಾವ ಥರ ಕಟ್ಟಿದ್ದಾರೆ ನೋಡಿ. ಈ ಥರ ಸೆಪ್ಪೆಯನ್ನು ಸುಲಿದು ಕಟ್ಟಿದ್ದಾರೆ ನೋಡ್ಬೇಕು ಯೂಟ್ಯೂಬ್ ಗೆಳೆಯರು. ತುಂಬ ಹೈಟ್ ಇದೆ ಕಬ್ಬು, ನೋಡಬೇಕು. ತುಂಬ ತಿನ್ನಲಿಕ್ಕೆ ಬೆಸ್ಟ್ ಆಗಿದೆ. ಈ ಒಂದು ಕಬ್ಬಿನ ಜಮೀನು ನೋಡಬೇಕು ಯಾವ ಥರ ರೈತರು ಮಾಡಿದ್ದಾರೆ ನೋಡಬೇಕು. ಈ ಜಮೀನಲ್ಲಿ ನೋಡ್ಬೇಕೆಲ್ಲ ಯೂಟ್ಯೂಬ್ ಗೆಳೆಯರು. ಈ ಕಬ್ಬಿನ ತಳಿ ಹೆಸರು ಬಾಸಟಿ ಕಬ್ಬು ಅಂತಾರೆ ಇದಕ್ಕೆ. ತಿನ್ನಕ್ಕೆ ಸ್ವಾದಾಗಿರ್ತದೆ. ಇದು ಕಟ್ಟಿಗೆ ಕಬ್ಬು ಅಲ್ಲ, ಬಾಸಟಿ ಕಬ್ಬು ಅಂತಾರೆ. ಸ್ವಲ್ಪ ದಪ್ಪ ಆಗಿರ್ತದೆ, ತಿನ್ನಕ್ಕೆ ಎಷ್ಟು ಸ್ವಾದ ಆಗಿರ್ತದೆ, ರಸನೂ ಜಾಸ್ತಿ ಬರ್ತದೆ ಇದಕ್ಕೆ. ಯೂಟ್ಯೂಬ್ ಗೆಳೆಯರು ನೋಡಬೇಕು. ಸುಮಾರು ಒಂದು 3 ಎಕರೆ ಕಬ್ಬಿದೆ ಇದು. ಮುಕ್ಕಾಂ ಗಡಿನಿಂಗದಳಿ ನಂಬರ್ 2 ಗ್ರಾಮ ಜಮೀನಾಗಿದೆ ಇದು. ಚಿಂಚೋಳಿ ತಾಲೂಕು, ಕಲಬುರಗಿ ಜಿಲ್ಲೆ ಒಳಪಟ್ಟಿರ್ತದೆ ಈ ಊರು. ಇದು ಮುಲ್ಲಮರಿ ಕೆರೆಯಿಂದ ನೀರು ತಂದಿದ್ದಾರೆ, ಸುಮಾರು 5-6 ಲಕ್ಷ ಖರ್ಚು ಮಾಡಿ. ನೋಡ್ಬೇಕಿಲ್ಲಿ ಪೈಪ್ ಇದೆ. ಸುಮಾರು 2.5 ಕಿಲೋಮೀಟರ್ನಿಂದ ರೋಡ್ ಪಕ್ಕದಲ್ಲಿ ಅಗಿದು ಪೈಪನ್ನು ಹೈಕೊಂಡು ತಂದು ಶ್ರಮಪಟ್ಟು ರೈತರನ್ನು ಮಾಡಿದ್ದಾರೆ. ನಾವು ಶ್ರಮ ಪಟ್ಟರೆ ನಮಗೆ ಕೂಲಿಯನ್ನು ಸಿಗುತ್ತದೆ ಅಂತೆ ಖಂಡಿತವಾಗಿ ನಾನು ಹೇಳೋಕ್ಕೆ ಯೂಟ್ಯೂಬ್ ಮುಖಾಂತರ ಮಾಹಿತಿಯನ್ನು ಹಂಚ್ತಾ ಇದ್ದೀನಿ. ನೋಡಬೇಕೆಲ್ಲ. ನಮಗೆ ಶ್ರಮ ಪಟ್ಟರೆ ಕೂಲಿಯನ್ನು ಸಿಗ್ತದೆ ಖಂಡಿತವಾಗಿ. ನಾವು ಇದಕ್ಕೆ ಫಸ್ಟು ಈ ಥರ ಬೋದ್ ಮಾಡಿ ಅವೆಲ್ಲ ಕಬ್ಬಿಂದು ತುಕಡಿಗಳನ್ನು ಎಲ್ಲ ಹಾಕಿ ನೀರನ್ನು ಬಿಟ್ಟ ಮೇಲೆ ಈ ಥರ ಬೆಳೆದು ಈ ಥರ ಹೈಟ್ ಆಗಿದ್ದಾವೆ ನೋಡಬೇಕು ಯೂಟ್ಯೂಬ್ ಗೆಳೆಯರೆ.
ನೋಡಬೇಕು, ಭಾಳ ವಿಶಾಲ ಆಗಿದೆ ಈ ಒಂದು ಪರಿಸರ. ಕಬ್ಬಿನ ಜಮೀನು ನೋಡಬೇಕು. ಈ ಕಬ್ಬನ್ನು ತಿಂದರೆ ಜಾಂಡೀಸ್ ಬ್ಯಾನೇನು ಹೋಗ್ತದೆ. ಬೆಳಗ್ಗೆ ಎದ್ದು ಮುಖವನ್ನು ತೊಳ್ಕೊಂಡು ಈ ಕಬ್ಬನ್ನು ತಿಂದರೆ ಜಾಂಡೀಸನ್ನು ಕಡಿಮೆ ಆಗ್ತದೆ ಅಂತ ನಾನು ಯೂಟ್ಯೂಬ್ ಮುಖಾಂತರ ಮಾಹಿತಿಯನ್ನು ಹಂಚ್ತಾ ಇದ್ದೀನಿ. ಈ ನನ್ನ ಒಂದು ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಗೆಳೆಯರೇ. ಧನ್ಯವಾದ, ನಮಸ್ಕಾರ.